ಮುಖಕ್ಕಿಲ್ಲ exhibition.
ಹ್ಮ್ ಹಾ, exhibition ಇದೆ. ತುಂಬಾ ಲೈಟ್ ಆಗಿ ಕಾಣ್ತಿತ್ತು, ಬಟ್ ಇವಾಗ ಸ್ವಲ್ಪ ಸಕ್ಕರೆ ನೀರ್ ಹಾಕಿದ್ಮೇಲೆ ಬ್ರೈಟ್ ಆಗಿ ಕಾಣ್ತಾ ಇದೆ ಅಲ್ವಾ? ಇದಕ್ಕೂನುವೆ ಇದಕ್ಕೂನುವೆ ನೋಡಿ ಎಷ್ಟೊಂದು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಲ್ವಾ?
ಏನೋ ಫಂಕ್ಷನ್ ಕಡೆ ಹಾಕ್ಬೋದು, ಅದೇ ನಾಳೆ ಫಂಕ್ಷನ್ ಎಲ್ಲ ಸ್ವಲ್ಪ
ಮಮ್ಮಿ ಮೇಲೆ ಕಾಳಜಿ ಇಲ್ಲ, ಮೆಹಂದಿ ಮೇಲೆ ಮಾತ್ರ ಕಾಳಜಿ ತೋರ್ಸೋದು. ನನ್ಗೆ ಯಾಕೆ ಉಜ್ತಾ ಇದೆಯಾ? ಇರುವಾಗ್ಲೆಲ್ಲ ಬಂದು ಅನ್ಕಚ್ಲಿ ಅಂತನಾ?
Let's go.
Hi everyone, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊಂತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಸ್ಪೆಷಲ್ ಸಾರಿ ಚಿಕ್ಕ ಬೇಬಿ ಸ್ಕೂಲಲ್ಲಿ ನಾಳೆ ಏನ್ ಏನ್ ಇದು ಏನ್ ಫಂಕ್ಷನ್ ಇದೆ ಇದು?
ಹಾಕು exhibition.
ಹಾ, exhibition ಇದೆ. ಸೊ ಅದಕ್ಕೆ ಅಂತ ನಮ್ ಚಿಕ್ಕ ಬೇಬಿಗೆ ಮೆಹಂದಿ ಮೆಹಂದಿ ಎಲ್ಲ ಅಂದ್ರೆ ತುಂಬಾ ಇಷ್ಟ. ಸೊ ಹಾಗಾಗಿ ಮೆಹಂದಿ ಹಾಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್. ಸ್ವಲ್ಪ ಹತ್ರ ತೋರಿಸ್ತೀನಿ. ಚೆನ್ನಾಗಿದೆ ಫ್ರೆಂಡ್ಸ್. ಮೆಹಂದಿ ಹಾಕಿ ತುಂಬಾ ಹೊತ್ತಾಯ್ತು. ಅದು ಹಾಕ್ಸ್ಕೊಂಡಿದ್ದೀನಲ್ಲ ಅಂತ ಸುಮ್ಮನೆನೂ ಇರಲ್ಲ. ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಎಲ್ಲ ಮಾಡಿ ಇಷ್ಟು ಮಾತ್ರ ಇಟ್ಸ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲೇನೋ ಉಜ್ಕೊಂಬಿಟ್ಟಿದಾರೆ ಅವಳು, ಏನಿದು? ಅದಕ್ಕೆ ಸ್ವಲ್ಪ ಈಗ ಸಕ್ಕರೆ ನೀರ್ನ ಹಾಕ್ಬೇಕು. ಸಕ್ಕರೆ ನೀರು ಸಕ್ಕರೆ ನೀರು ತೋರ್ಸು. ಟನ್ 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 ಟನ್. ಓ, ಇವಾಗ ಚೆನ್ನಾಗ್ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಅವಾಗ್ಲೇ ಕ್ಲೀನ್ ಆಗಿ ಕಾಣ್ಲಿಲ್ಲ, ತುಂಬಾ ಲೈಟ್ ಆಗಿ ಕಾಣ್ತಿತ್ತು. ಬಟ್ ಇವಾಗ ಸ್ವಲ್ಪ ಸಕ್ಕರೆ ನೀರ್ ಹಾಕಿದ್ಮೇಲೆ ಬ್ರೈಟ್ ಆಗಿ ಕಾಣ್ತಾ ಇದೆ ಅಲ್ವಾ? ಸೊ ನೋಡಿ, ವಿಡಿಯೋದಲ್ಲಿ ನೋಡಿ ಎಷ್ಟ್ ಚೆನ್ನಾಗ್ ಕಾಣ್ತಾ ಇದೆ ಅಂತ. ಸರಿಯಾಗಿ ತೋರ್ಸ್ಮಾ ಕೈ. ನಾನು ನೋಡಿದ್ರಾ ನೋಡಿ, ಇದಕ್ಕೂನುವೆ ಇದಕ್ಕೂನುವೆ ನೋಡಿ ಎಷ್ಟೊಂದು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಲ್ವಾ? ಸಕ್ಕರೆ ನೀರ್ ಹಾಕಿ ಸ್ವಲ್ಪ ಹೊತ್ತು ಬಿಡೋಣ. ನನ್ನ ಸ್ಪೆಷಲ್ ಬೇಬಿ ಇಲ್ಲ.
ಆಮೇಲೆ ತೊಳ್ದು ತೋರಿಸ್ತೀನಿ ಹೆಂಗ್ ಬಂದಿರುತ್ತೆ.
ಹಾ, ತೊಳ್ದಿ ತೋರಿಸ್ತಾಳಂತೆ ನೋಡಿ ಫ್ರೆಂಡ್ಸ್ ಅವಳು ಮೇಕಪ್ ರಾಣಿ. ಅದಕ್ಕೆ ಫ್ರೆಂಡ್ಸ್ ನಾನು ಹೆಸರಿಟ್ಬಿಟ್ಟಿದ್ದೀನಿ ಮೇಕಪ್ ರಾಣಿ ಅಂತ.
ಇಲ್ಲಿ ಇಲ್ಲಿ ಇಲ್ಲ
ದೊಡ್ಡವರು ಸಹ ಅಷ್ಟೊಂದು ಇಂಟ್ರೆಸ್ಟ್ ಇರಲ್ಲ ಫ್ರೆಂಡ್ಸ್, ಅಷ್ಟೊಂದು ಇಂಟ್ರೆಸ್ಟ್ ಮೇಕಪ್ ಅಂದ್ರೆ.
ಮಮ್ಮಿ, ಇಲ್ಲಿ ಇಲ್ಲಿ ಏನೋ ಫಂಕ್ಷನ್ ಕಡೆ ಹಾಕ್ಬೋದು, ಅದೇ ನಾಳೆ ಫಂಕ್ಷನ್ ಎಲ್ಲ ಸ್ವಲ್ಪ
ನಾಳೆನಾ? ನಾಳೆ ಏನ್ ಕರ್ಕೊಂಡು ಹೋಗ್ಬೇಕು?
ಫಂಕ್ಷನ್ ಅಲ್ಲ,
ಫಂಕ್ಷನ್ ಅಲ್ಲ, ಅದು exhibition ತಾನೇ.
ಹ್ಮ್
ಹಾ, ಇವಾಗ ಮೆಹಂದಿನ ಅವಶ್ಯಕತೆ ಇರಿಲ್ಲ ಫ್ರೆಂಡ್ಸ್. ನನ್ಗೂ ಗೊತ್ತಿಲ್ಲ ಏನ್ ಫಂಕ್ಷನ್ ಅಂತ ಹೇಳ್ಬಿಟ್ಟು. ನಾಳೆ ಅಲ್ಲಿ ಸ್ಕೂಲ್ ಹತ್ರ ಹೋದ್ರೆ ಗೊತ್ತಾಗುತ್ತೆ ಫ್ರೆಂಡ್ಸ್ ನಾಳೆ.
ವಿಡಿಯೋ ಮಾಡ್ಕೊಂತ ಮಮ್ಮಿ ಡಾಟ್ಗಳು
ಹಾ, ಡಾಟ್ಗೆಲ್ಲ ಹಾಕಿದ್ದೀನಮ್ಮ. ಇಲ್ಲ
ಇಲ್ಲಿ
ನೋಡಿ ಫ್ರೆಂಡ್ಸ್, ಎಷ್ಟೊಂದು ಕನ್ಸ. ಮಮ್ಮಿ ಮೇಲೆ ಕಾಳಜಿ ಇಲ್ಲ, ಮೆಹಂದಿ ಮೇಲೆ ಮಾತ್ರ ಕಾಳಜಿ ತೋರ್ಸೋದು ಅಲ್ಲ. ರೈಸ್ತಾ ಇದೆ ನನ್ನನ್ನೇ ಗುರೈಸ್ತಾ ಇದೆ.
ಮೆಹಂದಿ ಬಿಟ್ ಮೆಹಂದಿನೂ ಐತೆ, ಮತ್ತೆ ಅದೇನು ಮೇಕಪ್.
ಹ್ಮ್ ಹ್ಮ್.
ಮೆಹಂದಿ ಮೇಕಪ್. ಸೊ ಇದು ಮೆಹಂದಿ ಬಂದು ನನ್ನ ಫ್ರೆಂಡ್ ಹಾಕಿದ್ದು ಫ್ರೆಂಡ್. ಪಾಪ ಅವಳು ನಮ್ಮ ಮನೆ ಹತ್ರ ಇಲ್ಲ, ಅವಳು ಸ್ವಲ್ಪ ದೂರ ಆಗುತ್ತೆ ಮನೆ, ಆದ್ರೂ ಪಾಪ ಅವಳು ಬಂದು ಹಾಕ್ಬಿಟ್ಟು ಹೋದ್ಲು. ಅಲ್ಲಿ ತೋರ್ಸು, ಹಾಕಿದ್ದೀನಿ, ಅಲ್ಲಿ ತೋರ್ಸ್ಬಿಡು, ಕ್ಯಾಮ್ರಾ ತೋರ್ಸ್ಬಿಡು.
ಮಮ್ಮಿ ಇಲ್ಲಿ.
ಸೊ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಷ್ಟು ಬ್ರೈಟ್ ಆಗಿ ಕಾಣ್ತಾ ಇದೆ ನೋಡಿ.
ಆವಾಗಿದ್ದಾರೆ, ಇವಾಗಿಲ್ಲ, ಜಾಸ್ತಿ ಬ್ರೈಟ್ ಆಗಿದೆ.
ಹ್ಮ್ ಜಾಸ್ತಿ ಬ್ರೈಟ್ ಆಗೈತೆ, ಬ್ರೈಟ್ ಆಗಿ.
ನೋಡಿ.
ನನ್ಗೆ ಯಾಕೆ ಉಜ್ತಾ ಇದೆಯಾ? ಇರುವಾಗ್ಲೆಲ್ಲ ಬಂದು ನನ್ ಕಚ್ಲಿ ಅಂತನಾ?
ಹ್ಮ್.
ನೀನೇನೆ ಕಚ್ಕೊಂಡ್ ತಿನ್ಲಿ ಹಿಂಗಿಲ್ಲ. ನೋಡು ನೋಡಿ ಫ್ರೆಂಡ್ಸ್, ಇಲ್ಲ ಇಲ್ಲಿ ತೋರ್ಸು, ಇಲ್ಲಿ ಕೈ ತೋರ್ಸು, ಕೈ ತೋರ್ಸು, ನಿಂತ್ಕೊ, ಅಲ್ಲಿ ತೋರ್ಸು, ಕ್ಯಾಮ್ರಾ ತೋರ್ಸು. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ನೋಡಿ ಯಾವ ತರ ಬರ್ತಾ ಇದೆ ಅಂತ. ಅಷ್ಟು ಹಾಕಿದೀನಿ. ಅವಳಿಗೆ ಸಕ್ಕರೆ ನೀರ್ ಇನ್ನೂ ಸಾಕಾಗಿಲ್ಲ ಅಂತ ಇನ್ನೂ ಹಾಕೋಬೇಕಂತ ಅವಳು. ಅದಕ್ಕೆ ಹೇಳ್ತಾ ಇದ್ದೀನಿ, ಇರುವಾಗ್ಲೆಲ್ಲ ಬಂದ್ ಕಚ್ಲಿ ನೀನು.
ಇದು ನೋಡಿ ಮಮ್ಮಿ, ಇಲ್ಲ ಹಾಕಿಲ್ಲ ನೋಡಿ.
ಹೌದಾ? ಓ, ಅಲ್ಲಿ ಮಿಸ್ ಆಗ್ ಒಂಚೂರು ಒಂದ್ ಹತ್ರ ಮಿಸ್ ಆಗ್ಬಿಟ್ಟೈತೆ. ಹಾ, ಇವಾಗ ಹಾಕಿದೀನಿ ತಾನೆ.
ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಚೆನ್ನಾಗಿದ್ಯಾ ಫ್ರೆಂಡ್ಸ್ ನನ್ ಚಿಕ್ಕ ಬೇಬಿ ಮೆಹಂದಿ?
ಪಾಪ ಯಾರ್ದು ಟೈಲರ್ಗೆಲ್ಲ ಹೋಗ್ತಾರೆ, ಬಂದು ಪಾಪ ಹಾಕ್ಬಿಟ್ಟು.
Tailor tailoring class
tailor ಇಲ್ಲ.
tailoring ಕ್ಲಾಸ್ಗೆಲ್ಲ ಹೋಗ್ತಾರೆ ಪಾಪ. ಆದ್ರೂನು ಪಾಪ ಬಂದು ಹೇಳಿದಕ್ಕೆ ಬಂದು ಹಾಕ್ಬಿಟ್ಟು ಫ್ರೆಂಡ್ಸ್. ಇನ್ನೂ ಒಂದು ಫ್ರೆಂಡ್ಸ್, ಇವಳು ಏನ್ ಮಾಡ್ತಾಳೆ ಗೊತ್ತಾ? ಮೆಹಂದಿ ಹಾಕ್ಬೇಕಾದ್ರೆ ಸೈಲೆಂಟ್ ಆಗಿ ಕುತ್ಕೊಳ್ಳಲ್ಲ ಅವಳು. ಆ ಕಡೆ ಈ ಕಡೆ ಹಂಗೆ ಹಿಂಗೆ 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 ನುಡಿತಾ ಇರ್ತಾಳೆ. ಬೇರೆಯವ್ರಾಗಿದ್ರೆ ಹಾಕ್ತಿರ ಹಂಗೆ ಓಡೋಗ್ಬಿಡೋರು. ಇವಳು ಮಮ್ಮಿಗೆ ಅನ್ಸ್ಬಾರ್ದು, ಏನು ನೀನ್ ಮೆಹಂದಿ ಹಾಕೊಂಡಿರೋದು ನಾನಲ್ಲ, ನನ್ಗೆ ಅನ್ಸ್ತೀಯ ಸುಮ್ನೆ. ಏಯ್ ಹೊಡಿತೀನಿ ನೋಡಿ ಇವಾಗ.
ಸಕ್ಕರೆ ಇಲ್ಲ.
ಸಕ್ಕರೆ ಆದ್ರೆ ನನ್ಗೇನ್ ಮಾಡ್ಲಿ ನೋಡಿ ಫ್ರೆಂಡ್ಸ್, ಅವಾಗ್ಲೇ ಎಷ್ಟು ಕಲರ್ ಬಂದ್ಬಿಟ್ಟಿದೆ ಜಾಸ್ತಿ ನೋಡಿ, ಕಾಣಿಸ್ತೈತೆ ಇಲ್ಲ?
ಇನ್ನು ಕಾಲ್ಗೆಲ್ಲ
ಹ್ಮ್, ಕಾಲಿಗೆಲ್ಲ ಹಾಕೊಂಡ್.
ಕಾಲಿಗೆ
ಏ ಇರು ಒಂದ್ ನಿಮಿಷ, ಸೈಲೆಂಟ್ ಆಗಿರು ಒಂದ್ ನಿಮಿಷ. ನೋಡಿ ಫ್ರೆಂಡ್ಸ್ ಹೆಂಗಾಡ್ತಿದ್ದಲ್ಲ. ಏಯ್ ಫೋನ್ ಎಲ್ಲ ಟಚ್ ಮಾಡ್ಬೇಡ, ಫೋನ್ಗೂನು ಬಂದ್ಬಿಡ್ತಾಳೆ ಇರುವೆಗಳು.
ಮಮ್ಮಿ ನಾನು
ಹ್ಮ್ ಅನ್ನಿ ಅಷ್ಟ ಹಾಕ್ಸ್ಕೊಂಡಿದ್ಯಮ್ಮ ನೀನು ನೋಡ, ಅಷ್ಟ ಹಾಕಿದ್ರು ಇನ್ನೂ ಸಾಕಾಗಿಲ್ಲ ಸಾಕಾಗಿಲ್ಲ ಅಂತ
ನೋಡಿ
ಸಕ್ಕರೆ ಒಂದ್ ಸ್ವಲ್ಪ ನೀರು, ಸಕ್ಕರೆ ಜಾಸ್ತಿ ಹಾಕ್ಬಿಟ್ಟು.
ನೋಡಿ ಫ್ರೆಂಡ್ಸ್, ನಮ್ಮ ಮ್ಯಾಮ್ ಸ್ಟಾರ್ ಕೊಟ್ಟವ್ರೆ.
ಏನಕ್ಕೆ ಸ್ಟಾರ್ ಕೊಟ್ಟಿರೋದು? ಗುಡ್ ಗರ್ಲ್ ಅಂತ. ಗುಡ್ ಗರ್ಲ್ ನೀನು ನಿಜವಾಗ್ಲು? ಅದು ನೋಡಿ ಫ್ರೆಂಡ್ಸ್, ಇದು ಸಕ್ಕರೆ ಜಾಸ್ತಿ ಹಾಕಿದ್ದೆ, ನೀರ್ ಸ್ವಲ್ಪ ಕಡಿಮೆ ಹಾಕಿದ್ದೆ. ಇನ್ನೂ ಸ್ವಲ್ಪ ಸಕ್ಕರೆ ಮೆಲ್ಟ್ ಆಗ್ಬೇಕಾಗಿತ್ತು, ಅದಕ್ಕೆ ಅದು ಸಕ್ಕರೆ ಜಾಸ್ತಿ ಇರೋದ್ರಿಂದ ಏನೋ ಗೊತ್ತಿಲ್ಲ ಅಂಟಂಟಿದೆ ತುಂಬಾ. ಮಮ್ಮಿ ಏನ್ ಮಾಡ್ತಾಳೋ ಅವಳು ಮಾಡ್ಬೇಕು. ಇವಾಗ ನಾನ್ ಸುಮ್ನೆ ಹಿಂಗ್ ಚೆಕ್ ಮಾಡ್ದೆ ನೋಡಿ ಫ್ರೆಂಡ್ಸ್, ಅದನ್ನು ಚೆಕ್ ಮಾಡ್ತಿದ್ದಾಳೆ.
ನೋಡಿ.
ಅವಳು ತೋರಿಸ್ತಾಳಂತೆ ನೋಡಿ.
ಹಿಂಗೆಲ್ಲ ಹೋಗುತ್ತೆ, ಹಿಂಗ್ ಸಕ್ಕರೆ ಇಟ್ಕೋಬೇಕು.
ನನ್ನ ಸ್ಪೆಷಲ್ ಬೇಬಿ ಇಲ್ಲ ಫ್ರೆಂಡ್ಸ್, ಅವಳು ಎಲ್ಲ ಆಚೆ ಹೋಗಿದ್ದಾಳೆ, ಅವಳು ಬಂದಿಲ್ಲ. ಅವಳೇನಾದ್ರೂ ಇದ್ದಿದ್ದಿದ್ರೆ ಇವಾಗ ನಮ್ಗೆ ಹ್ಮ್ ಅವಳಿಗೆ ಬಾಯಿ ಮಾತ್ ಬರಲ್ಲ ಪಾಪ. ಆದ್ರೆ ಬಂದ್ಬಿಟ್ಟು ಹ್ಞೂ ಅಂತ ಕೈ ತೋರಿಸ್ತಾಳೆ ಪಾಪ, ಸೈಗೆ ಮಾಡ್ತಾಳೆ, ನನ್ಗೂ ಹಾಕು ಅಂತ ಹೇಳ್ಬಿಟ್ಟು. ಏನಂದ್ರೆ ಅವಳಿಗೂ ಹಾಕ್ಬೋದು ಫ್ರೆಂಡ್ಸ್. ಅಂದ್ರೆ ಅವಳು ಏನು ಅಂತಂದ್ರೆ ಒಂದ್ ಸ್ವಲ್ಪ ಹೊತ್ತು ಇರ್ಸ್ಕೊಳಲ್ಲ ಫ್ರೆಂಡ್ಸ್. ಅವಳು ಒಂಥರ ಆ, ಬಟ್ಟೆಗೋ ಇಲ್ಲ ಏನಕ್ಕಾದ್ರೂ ಇದ್ ಮಾಡೋದು. ಒಂದ್ಸರಿ ತುಂಬಾ ಚೆನ್ನಾಗಿ ಹಾಕ್ಸಿದ್ದೆ ಅವಳಿಗೆ ಮೆಹಂದಿ, ಬಟ್ ಅವಳು ಇರ್ಸ್ಕೊಂಡಿಲ್ಲ ಅವಳು. ಕೆಲವರೆಲ್ಲ ಹೇಳ್ತಿರ್ತಾರೆ, ಚಿಕ್ಕವಳಿಗೆ ಮಾತ್ರ, ಚಿಕ್ಕ ಮಗುಗ್ ಮಾತ್ರ ಹಾಕ್ಸಿದೀರಾ, ಅವಳಿಗೆ ಹಾಕ್ಸಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಸೊ ಅವ್ರಿಗೆ ಏನ್ ಗೊತ್ತಾ, ನಾನು ಏನ್ ಹೇಳಿ ಹೇಳಿ ಅವ್ರಿಗೆ.
ಇವಾಗ ಏನ್ ಹೇಳ್ದ?
ಅವಳು ಹಾಕಿದ್ರು ಇರ್ಸ್ಕೊಳಲ್ಲ ಅವಳು, ಅದಕ್ಕೆ ಅವಳಿಗೆ ಹಾಕಲ್ಲ.
ನೋಡು ಬಂಕು.
ಹ್ಮ್ ಸ್ವಲ್ಪ ತಂಗಿ ಬಟ್ಟೆ ಎಲ್ಲ ಗಲೀಜಾಗುತ್ತೆ.
ಮುಗ್ಗೋತೀನಿ ಅನ್ಸುತ್ತೆ.
ಹ್ಮ್.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಕ್ಸಿಬಿಷನ್ನು ವ್ಲಾಗ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋದಲ್ಲೇ ಹಾಕಿದ್ರೆ ವಿಡಿಯೋ ಲೆಂತಿ ಆಗಿಬಿಡುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗು ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮೆಹಂದಿ ಹೇಗೆ ಬಂತು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. Bye friends.